ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಬಿ ಎ ಪ್ರಥಮ ವರ್ಷದ ಐಚ್ಛಿಕ ಕನ್ನಡ ಪತ್ರಿಕೆಯಾಗಿರುವಂತಹ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ. ಈ ಒಂದು ಪತ್ರಿಕೆಯ ಐದನೇ ಘಟಕದಲ್ಲಿ ಪ್ರಾಚೀನ ಕಾಲದ ಪ್ರಾತಿನಿಧಿಕ ಕವಿಗಳ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಅದರಲ್ಲೂ ಚಂಪು ಕವಿಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ವಿ. ಇವತ್ತಿನ ತರಗತಿನಲ್ಲಿ ಚಂಪು ಕವಿಗಳಲ್ಲಿ ಮತ್ತೊಬ್ಬ ಪ್ರಮುಖ ಕವಿಯಾಗಿರುವಂತಹ ನಯಸೇನನ ಪರಿಚಯವನ್ನು ಮಾಡಿಕೊಳ್ಳೋಣ. ನಯಸೇನ ಕವಿಯ ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ನೂರ ಹನ್ನೆರಡು ಅಂತ ಹೇಳಿಬಿಟ್ಟು ವಿದ್ವಾಂಸರು ಅಭಿಪ್ರಾಯ ಪಟ್ಟಿದ್ದಾರೆ. ಚಂಪು ಕವಿಗಳಲ್ಲಿ ಬಹುತೇಕ ಜೈನ ಧರ್ಮದವರೇ ಆಗಿದ್ದು, ನಯಸೇನನೂ ಸಹ ಜೈನ ಧರ್ಮದವನೇ ಆಗಿರುವಂಥದ್ದು. ನಯಸೇನ ಕವಿಯ ಕೃತಿ ಧರ್ಮಾಮೃತ ಅನ್ನುವಂಥದ್ದು ಇದೊಂದು ಚಂಪು ಕೃತಿಯಾಗಿರುವಂಥದ್ದು. ನಯಸೇನ ಧಾರವಾಡ ಜಿಲ್ಲೆ ಮುಳಗುಂದದವನು ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ ಆಗಿದೆ. ಹಾಗೆ ಇವನಿಗೆ ನರೇಂದ್ರ ಸೇನ ಮುನಿ ಅನ್ನುವಂಥವನು ಗುರುವಾಗಿದ್ದ. ನರೇಂದ್ರ ಸೇನ ಮುನಿಪ ನಯಸೇನನ ಗುರುವಾಗಿದ್ದ ಅಂತ ಹೇಳಿಬಿಟ್ಟು ತಿಳಿದು ಬರುತ್ತೆ. ನಯಸೇನನಿಗೆ ಸಾಕಷ್ಟು ಬಿರುದುಗಳಿದ್ದು, ಇವನಿಗೆ ದಿಗಂಬರ ದಾಸ, ನೂತನ ಕವಿತಾ ವಿಲಾಸ, ನಿರುಪಮ ಸಹಜ ಕವಿ, ಸುಕವಿ ಜನ ಮನ ಪದ್ಮಿನಿ ರಾಜಹಂಸ ಅನ್ನುವಂತಹ ಬಿರುದುಗಳಿದ್ದು, ಈ ಒಂದು ದಿಗಂಬರ ದಾಸ ಅನ್ನುವಂತಹ ಬಿರುದನ್ನು ನೋಡಿದರೆ ಇವನೊಬ್ಬ ಜೈನ ಮುನಿಯಾಗಿರಬಹುದು, ಅದರಲ್ಲೂ ದಿಗಂಬರ ಮುನಿಯಾಗಿರಬಹುದು ಅಂತ ಹೇಳಿಬಿಟ್ಟು ತಿಳಿದು ಬರುತ್ತೆ. ಜೊತೆಗೆ ಇವನನ್ನು ರಾಜಪೂಜ್ಯ ಅನ್ನುವಂಥ ಹೆಸರು ಸಹ ಇವನಿಂದ, ಅದರಿಂದಲೂ ಸಹ ಇವನ್ನ ಕರೀತಾ ಇದ್ರು ಅನ್ನುವಂಥದ್ದು ತಿಳಿದು ಬರುತ್ತೆ. ಇನ್ನು ನಯಸೇನ ಅವನ ಒಂದು ರಚನೆ ಮಾಡಿರುವಂತಹ ಕೃತಿ ನಾನು ಈಗಲೇ ಹೇಳ್ದಂಗೆ ಧರ್ಮಾಮೃತ ಅನ್ನುವಂತಹ ಒಂದು ಕೃತಿ. ಇದು ಚಂಪು ಕಾವ್ಯ ಆಗಿದ್ದು ಇದರಲ್ಲಿ ಹದಿನಾಲ್ಕು ಆಶ್ವಾಸಗಳನ್ನು ಒಳಗೊಂಡಿರುವಂಥದ್ದು. ಈ ಹದಿನಾಲ್ಕು ಆಶ್ವಾಸಗಳಲ್ಲಿ ನಯಸೇನ ಹೇಗೆ ಕಥೆಯನ್ನು ಹೇಳಿದನಪ್ಪ ಅಂದರೆ, ಆ ಜೈನ ಧರ್ಮದಲ್ಲಿ ಹದಿನಾಲ್ಕು ಮಹಾರತ್ನಗಳೆಂದು ಹೆಸರಾದಂತಹ ಒಂದು ಗುಣ ವ್ರತಗಳಿದ್ದಾವೆ. ಅಂದರೆ ಹದಿನಾಲ್ಕು ಬಗೆಯ ಗುಣವ್ರತಗಳಿರುವಂಥದ್ದು. ಆ ವ್ರತಗಳನ್ನು ಆಚರಿಸಿ ಸದ್ಗತಿಯನ್ನು ಹೊಂದಿದಂತಹ, ಅಂದರೆ ಒಬ್ಬೊಬ್ಬರು ಒಂದೊಂದು ವ್ರತವನ್ನು ಆಚರಿಸಿ ಸದ್ಗತಿಯನ್ನು ಹೊಂದಿದಂತಹ ಹದಿನಾಲ್ಕು ಮಹಾಪುರುಷರ ಕತೆಗಳನ್ನು ಅವನು ಹೇಳಿದ್ದಾನೆ. ಅಂದರೆ ಒಂದೊಂದು ಆಶ್ವಾಸದಲ್ಲಿ ಒಂದೊಂದು ಮಹಾಪುರುಷರು, ಆ ಮಹಾಪುರುಷರು ಗುಣವ್ರತಗಳಲ್ಲಿ ಯಾವುದಾದ್ರೂ ಒಂದನ್ನು ಆಚರಣೆ ಮಾಡಿ ಸದ್ಗತಿಯನ್ನು ಹೊಂದಿರುವಂಥದ್ದು ಆ ಕತೆ ಇರುವಂಥದ್ದು. ಅಂತಹ ಗುಣವ್ರತಗಳು ಯಾವುದು ಅಂದರೆ ಅಹಿಂಸೆಯನ್ನು ಪಾಲಿಸುವಂಥದ್ದು ಅಥವಾ ಸತ್ಯವನ್ನು ಹೇಳುವಂತಹ ಒಂದು ವ್ರತವನ್ನು ಪಾಲಿಸುವಂಥದ್ದು, ಅಸ್ತೇಯ ಅಂದರೆ ಕಳ್ಳತನ ಮಾಡದಿರುವಂತಹ ವ್ರತವನ್ನು ಪಾಲಿಸುವಂಥದ್ದು, ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವಂಥದ್ದು, ಅಥವಾ ಲೌಕಿಕದಿಂದ ಮುಕ್ತಿಯನ್ನು ಹೊಂದುವಂಥ ವ್ರತವನ್ನು ಪಾಲನೆ ಮಾಡುವಂಥದ್ದು. ಇಂತಹ ಗುಣವ್ರತಗಳನ್ನು ಪಾಲನೆ ಮಾಡಿದಂತಹ ಮಹಾಪುರುಷರ ಕಥೆಯನ್ನು ನಾವು ಈ ಕೃತಿನಲ್ಲಿ ಕಾಣ್ಬೋದಾಗಿದೆ. ಆ ಸಾವಿರದ ನೂರ ಹನ್ನೆರಡು ಅಂದರೆ ಹನ್ನೊಂದನೇ ಶತಮಾನ. ಈ ಸಂದರ್ಭದಲ್ಲಿ ಜೈನ ಧರ್ಮದ ಪ್ರಭಾವ ಇಳಿಮುಖವಾಗ್ತಾ ಇತ್ತು. ಇಂತಹ ಸನ್ನಿವೇಶದಲ್ಲಿ ಜೈನ ಧರ್ಮದ ಬಗ್ಗೆ ಜನರಿಗೆ ಶ್ರದ್ಧೆಯನ್ನು ಉಂಟು ಮಾಡುವ ಹಾಗೆ ಆ ಒಂದು ತನ್ನ ಕೃತಿಯನ್ನು ರಚನೆ ಮಾಡಬೇಕು ಅನ್ನುವಂಥದ್ದು ಈ ಕವಿಯ ಒಂದು ಉದ್ದೇಶ ಆಗಿರುವಂಥದ್ದು. ಇಲ್ಲಿ ಆ ಕತೆಗಳ ಮೂಲಕವಾಗಿ ಅವನು ಧರ್ಮ ಪ್ರಸಾರವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾನೆ. ಜೊತೆಗೆ ಪರಮತವನ್ನು ವಿಡಂಬನೆ ಮಾಡುವ ಮೂಲಕವಾಗಿ ಪರಮತವನ್ನು ವಿಡಂಬನೆ ಮಾಡಿ ಆ ಮೂಲಕ ಸ್ವಮತ ಸ್ಥಾಪನೆ ಮಾ ಸ್ಥಾಪನೆ ಮಾಡುವಂಥದ್ದು, ಅಂದರೆ ಜೈನ ಧರ್ಮ ಸ್ಥಾಪನೆ ಮಾಡುವಂಥದ್ದು, ಬೇರೆ ಮತಗಳನ್ನ ವಿಡಂಬನೆ ಮಾಡುವಂಥದ್ದು, ಆ ಮೂಲಕವಾಗಿ ಸ್ವಮತ ಸ್ಥಾಪನೆ ಮಾಡುವಂಥದ್ದು, ಇದು ಈ ಕೃತಿಯ ಉದ್ದೇಶ. ಇಂತಹ ಒಂದು ಪರಂಪರೆಯನ್ನು ಪ್ರಾರಂಭ ಮಾಡಿದವನೇ ನಯಸೇನ. ಅಂದರೆ ಪರಮತ ವಿಡಂಬನೆಯ ಮೂಲಕ ತನ್ನ ಮತವನ್ನು ಸ್ಥಾಪನೆ ಮಾಡುವಂತಹ ಒಂದು ಪರಂಪರೆಯನ್ನು ಸ್ಥಾಪನೆ ಮಾಡಿದವನೇ ನಯಸೇನ ಅಂತ ಹೇಳ್ಬೋದಾಗಿದೆ. ಇನ್ನು ಇದು ಜನತೆಗಾಗಿ ಬರೆದಂತಹ ಮೊದಲ ಜೈನ ಪುರಾಣ ಅನ್ನುವಂತಹ ಬಿರುದು ಈ ಕೃತಿಗೆ ಇರುವಂಥದ್ದು. ಯಾಕೆಂದರೆ ಇದು ಜನರಿಗೋಸ್ಕರ ಅಲ್ಲಿ ಜೈನ ಮತ ತತ್ವವನ್ನು ಅವನು ಹೇಳಬೇಕಾಗಿರೋದ್ರಿಂದ ಜನರಲ್ಲಿ ಈಗ ಪಂಪ, ಪೊನ್ನ, ರನ್ನ ಅವರೆಲ್ಲ ಪಂಡಿತರಿಗೋಸ್ಕರ ಬರೆದಿರುವಂಥದ್ದು. ಆದರೆ ಇದು ಜನತೆಗಾಗಿ ಬರೆದಿರುವಂತಹ ಮೊದಲ ಜೈನ ಪುರಾಣ ಅಂತ ಅನ್ನಿಸ್ಕೊಂಡಿರುವಂಥದ್ದು. ನಾನು ಮೊದಲೇ ಹೇಳ್ದಂಗೆ ಒಂದೊಂದು ಆಶ್ವಾಸದಲ್ಲಿ ಒಂದೊಂದು ಕತೆ ಇರೋದ್ರಿಂದ ಈ ಕೃತಿ ಒಂದು ಕಥಾಗುಚ್ಛ ಅಂತ ಹೇಳಿಬಿಟ್ಟು ನಾವು ಹೇಳ್ಬೋದು. ಇನ್ನು ಕಥೆಯನ್ನು ಹೇಳ್ತಲೇ ನಯಸೇನ ತನ್ನ ಕೃತಿಯಲ್ಲಿ ವಿಡಂಬನೆಯನ್ನು, ಹಾಸ್ಯವನ್ನು ಹಾಗೆ ಮಾಲೋಪಮೆಗಳನ್ನು ತರುವಂಥದ್ದನ್ನು ನಾವು ನೋಡ್ಬೋದು. ಇನ್ನು ನಯಸೇನ ಭಾಷೆಯ ವಿಚಾರಕ್ಕೆ ಬಂದಾಗ ಒಂದಷ್ಟು ವಿಚಾರಗಳನ್ನ ಹೇಳ್ತಾನೆ. ಅವನು ಕನ್ನಡ ಹಾಗೆ ಸಂಸ್ಕೃತ ಭಾಷೆಗಳ ಮಿಶ್ರಣ ಬೇಡ ಅನ್ನುವಂಥದ್ದು ಅವನ ಅಭಿಪ್ರಾಯ. ಅಂದರೆ ಕನ್ನಡದಲ್ಲಿ ಹೇಳದಿದ್ದರೆ ಕನ್ನಡದಲ್ಲೇ ಹೇಳಿ, ಸಂಸ್ಕೃತದಲ್ಲಿ ಹೇಳಬೇಕು ಅಂತಂದರೆ ಸಂಸ್ಕೃತದಲ್ಲೇ ಹೇಳಿ, ಆದರೆ ಶುದ್ಧ ಕನ್ನಡದಲ್ಲಿ ಸಂಸ್ಕೃತವನ್ನು ತಂದು ಸೇರಿಸುವಂಥ ಕೆಲಸವನ್ನು ಮಾಡಬೇಡಿ ಅನ್ನುವಂಥದ್ದು ಅವನ ಅಭಿಪ್ರಾಯ. ಅದಕ್ಕೆ ಅವನು ಹೇಳಿರುವಂಥದ್ದು, ಸಕ್ಕದಮಂ ಪೇಳ್ವೊಡೆ ನೆರೆ ಸಕ್ಕದಮಂ ಪೇಳ್ಗೆ ಶುದ್ಧ ಕನ್ನಡದೊಳ್ ತಂದಿಕ್ಕುವುದೇ ಸಕ್ಕದಂಗಳ ತಕ್ಕುದೇ ಬೆರೆಸಲ್ಕೆ ಘೃತಮುಮಂ ತೈಲಮುಮಂ ಅಂತ ಹೇಳಿದ್ದಾನೆ. ಅಂದರೆ ಘೃತ ಅಂದರೆ ತುಪ್ಪ, ತೈಲ ಅಂದರೆ ಎಣ್ಣೆ. ಸಂಸ್ಕೃತ ಮತ್ತು ಕನ್ನಡ ಮಿಶ್ರಣವನ್ನು ಮಾಡಿದ್ರೆ ಎಣ್ಣೆ ಹಾಗೂ ತುಪ್ಪಗಳ ಮಿಶ್ರಣವನ್ನು ಮಾಡಿದ ಹಾಗಿರುತ್ತೆ, ಎರಡೂ ಯಾವತ್ತೂ ಬೆರೆಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಅವನ ಅಭಿಪ್ರಾಯವಾಗಿರುವಂಥದ್ದು. ಇನ್ನು ಜನತೆಯ ಕವಿ ಅಂತ ಹೆಸರಾದಂತಹ ಕನ್ನಡ ಕಲೋಪಾಸಕರಲ್ಲಿ ನಯಸೇನ ತೀರ ಎತ್ತರದಲ್ಲಿ ಅಲ್ಲದಿದ್ದರೂ ಎದ್ದು ಕಾಣುವ ನೆಲೆಯಲ್ಲಿ ಕೂಡಬಲ್ಲ ನಿರುಪಮ ಸಹಜ ಕವಿಯಾಗಿದ್ದಾನೆ ಅಂತ ರಂಶ್ರೀ ಮುಗುಳಿಯವರು ಹೇಳಿದ್ದಾರೆ. ಹಾಗೆಯೇ ತಾಸು ಶಾಮರಾಯರವರು ನಯಸೇನನನ್ನು ಕುರಿತುಬಿಟ್ಟು ಇವನು ಪಂಪ ರನ್ನರಂತೆ ಮಹಾಕವಿ ಅಲ್ದಿದ್ದರೂ ಕನ್ನಡದ ಮಾರ್ಗಿ ಶೈಲಿಯನ್ನು ಪ್ರತಿಭಟಿಸಿ ಶುದ್ಧ ದೇಸಿ ಶೈಲಿಯನ್ನು ಚಂಪು ಕಾವ್ಯವನ್ನು ಹೊರಕ್ಕೆ ತಂದ ಕ್ರಾಂತಿಕಾರ ಅಂತ ಹೇಳ್ಬಿಟ್ಟು ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇನ್ನು ಇವನ ಕೃತಿನಲ್ಲಿ ಸಾಮಾನ್ಯ ಜನರು ಆಡುವಂತಹ ಭಾಷೆಯನ್ನು ಬಳಸಿರುವಂಥದ್ದನ್ನು ನೋ ನಾವು ನೋಡ್ಬೋದು. ಇವನಷ್ಟು ಚೆನ್ನಾಗಿ ಭಾಷೆಯನ್ನು ಬಲ್ಲವರು ಹಾಗೆ ಬಳಸಿದವರು ಚಂಪು ಕವಿಗಳಲ್ಲಿ ಮತ್ತೊಬ್ಬರು ಇಲ್ಲ ಅಂತಲೇ ಹೇಳ್ಬೋದು. ಇವನ ಕೃತಿಗಳಲ್ಲಿ ಗಾದೆಗಳ ದೊಡ್ಡ ಸಂಗ್ರಹವೇ ಹುದುಗಿರುವಂಥದ್ದನ್ನು ನೋಡುವಂಥದ್ದು. ನಾಯಿಗೆ ನವಿಲಾಟವೇ, ಕನಸಿನ ಭತ್ತಕ್ಕೆ ಗೋಣಿಚೀಲ ಒಡ್ಡಿದ ಹಾಗೆ, ಸಾಕ್ಷಿ ಇಲ್ಲದೆ ಸಾಯ ಸಾಲ ಕೊಟ್ಟ ಹಾಗೆ, ಹಾಗೆ ನಾಯಿ ಬಾಲ ಡೊಂಕು ಅನ್ನುವಂತಹ ಗಾದೆಗಳು ಇರುವಂಥದ್ದನ್ನು ನಾವು ನೋಡಿ ನೋಡಬಹುದಾಗಿದೆ. ಹಾಗಾಗಿ ಇದೊಂದು ಅಪೂರ್ವ ಕೃತಿ ಅಂತಲೇ ಅನ್ನಿಸ್ಕೊಂಡಿರುವಂಥದ್ದು. ಧನ್ಯವಾದಗಳು.